Hi friends, ಎಲ್ರಿಗೂ ನಮಸ್ಕಾರ. Welcome to V studio. Vijay Raghavendra ನಮ್ಮ ಚಿನ್ನಾರಿ ಮುತ್ತ ಅಂತಲೇ ಫೇಮಸ್ ಆಗಿದ್ದಂತಹ ಹುಡುಗ. ಎಲ್ಲರನ್ನ ನಗುಮುಖದಿಂದ ಮಾತಾಡಿಸ್ಕೊಂಡು, ಎಲ್ಲರ ಜೊತೆ ನಗ್ನಗ್ತಾ ಬೆರೆತು ಆಡಿಕೊಂಡು ಖುಷಿ ಖುಷಿಯಾಗಿ ಇದ್ದಂತಹ ವ್ಯಕ್ತಿ. ಸಿನಿಮಾಗಳಲ್ಲಿ ಅಷ್ಟೇನು ಸಕ್ಸಸ್ ಕಾಣದೇ ಇದ್ದರೂ ಸಹ ಎಲ್ಲರಿಗೂ ಕೂಡ ತುಂಬ ಆಪ್ತರಾಗಿದ್ದರು. ಆ್ಯಂಡ್ ಈಗ ಕೆಲವೊಂದಿಷ್ಟು ವರ್ಷಗಳಿಂದ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕೂಡ ಕಾಣಿಸ್ಕೊಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ನಡೀತಿದೆ, ಲೈಕ್ ಸುಖ ಸಂಸಾರ ಇದೆ, ಒಳ್ಳೆ ಮಗ ಇದ್ದಾನೆ, ಒಳ್ಳೆ ಹೆಂಡತಿ ಇದ್ದಾಳೆ ಅಂತ ಅಂದ್ಕೊಂಡು ಖುಷಿ ಖುಷಿಯಾಗಿ ಇರುವಂತಹ ಟೈಮಲ್ಲಿ ಅವರ ಲೈಫಲ್ಲಿ ಊಹೆನೇ ಮಾಡೋಕ್ಕಾಗದೇ ಇರುವಂತಹ ಸಿಚುಯೇಷನ್ನ ಫೇಸ್ ಮಾಡಬೇಕಾಗತ್ತೆ. ಎಸ್, ಅವರ ಹೆಂಡತಿ ಸ್ಪಂದನ ವಿಜಯ್ ರಾಘವೇಂದ್ರ ಅವರು ವಿಜಯ್ ರಾಘವೇಂದ್ರ ಅವರನ್ನು ಬಿಟ್ಟು ಮತ್ತೆಂದೂ ಬಾರದ ಲೋಕಕ್ಕೆ ಹೋಗ್ತಾರೆ. ಆ್ಯಂಡ್ ಇದೇ ರೀತಿಯಾದಂತಹ ಸಿಚುಯೇಷನ್ನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಫೇಮಸ್ ಆದಂತಹ ಮೇಘನಾ ರಾಜ್ ಕೂಡ ಫೇಸ್ ಮಾಡ್ತಾರೆ. ಲವ್ ಮಾಡಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆದಂತಹ ಮೇಘನಾ ಹಾಗೂ ಚಿರು ಅವರು ಖುಷಿ ಖುಷಿಯಾಗಿ ಸಂಸಾರ ಮಾಡೋದು ಕೇವಲ ಎರಡು ವರ್ಷ ಅಷ್ಟೇ. ಮದುವೆಯಾದ ಕೇವಲ ಎರಡೇ ವರ್ಷದಲ್ಲಿ ಚಿರು ಅವರು ಮೇಘನಾ ರಾಜ್ ಅವರನ್ನು ಬಿಟ್ಟು ಹೋಗ್ತಾರೆ. ಮೇಘನಾ ರಾಜ್ ಅವರಾಗಿರ್ಬೋದು ಅಥವಾ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು, ಇವರ ಇಬ್ಬರ ಜೀವನದಲ್ಲೂ ಒಂದೇ ರೀತಿಯ ಕೆಟ್ಟ ಸಿಚುಯೇಷನ್ನ ಫೇಸ್ ಮಾಡಿದ್ದಾರೆ. ಆ್ಯಂಡ್ ಒಂದೇ ರೀತಿಯಾದಂತಹ ಕಷ್ಟಗಳನ್ನ ಇನ್ನೂ ಸಹ ಫೇಸ್ ಮಾಡ್ತಾನೇ ಇದ್ದಾರೆ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ತುಂಬಾ ವೈರಲ್ ಆಗ್ತಿದೆ. ಲೈಕ್ ಮೇಘನಾ ರಾಜ್ ಹಾಗೆ ವಿಜಯ್ ರಾಘವೇಂದ್ರ ಅವರು ಮದುವೆ ಆಗ್ತಿದ್ದಾರೆ ಅನ್ನುವಂತಹ ಸುದ್ದಿ ತುಂಬ ವೈರಲ್ ಆಗ್ತಿದೆ. ಹಾಗಿದ್ರೆ ಮೇಘನಾ ರಾಜ್ ಮತ್ತು ವಿಜಯ್ ರಾಘವೇಂದ್ರ ಅವರು ನಿಜಕ್ಕೂ ಮದುವೆ ಆಗ್ತಿದ್ದಾರಾ? ಆ್ಯಂಡ್ ಈ ಒಂದು ವಿಚಾರದ ಬಗ್ಗೆ ಜನಗಳು ಏನಂತ ಕಾಮೆಂಟ್ ಮಾಡ್ತಿದ್ದಾರೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ವಿಜಯ್ ರಾಘವೇಂದ್ರ ಅವರು ತಮ್ಮ ಸಿನಿ ಜೀವನದಲ್ಲಿ ಹೇಳ್ಕೊಳ್ಳುವಂತಹ ಸಕ್ಸಸ್ ನೋಡಿಲ್ಲ. ಸ್ಟಾರ್ಟಿಂಗ್ ಅಂದರೆ ನಾವೆಲ್ಲ ಚಿಕ್ಕವರು ಇರಬೇಕಾದ್ರೆ ಅವರು ಮಾಡ್ತಿದ್ದಂತಹ ಫಿಲಮ್ಗಳು ಒಂದು ಮಟ್ಟಕ್ಕೆ ಹಿಟ್ಟಾಗ್ತಿತ್ತು. ಬಟ್ ರೀಸೆಂಟ್ ಡೇಸಲ್ಲಿ ಅವರು ಮಾಡಿದ ಯಾವುದೇ ಫಿಲಮ್ಗಳು ಹಿಟ್ ಕಾಣ್ತಿರಲಿಲ್ಲ. ಆ್ಯಂಡ್ ಈ ಕಡೆ ಮೇಘನಾ ರಾಜ್ ಅವರ ಬಗ್ಗೆ ಹೇಳೋದಾದರೆ ಅವರೂ ಕೂಡ ಫಿಲಮ್ ಇಂಡಸ್ಟ್ರಿನಲ್ಲಿ ಇದ್ದಂತಹ ವ್ಯಕ್ತಿ. ಆ್ಯಂಡ್ ಅವರ ತಂದೆ ತಾಯಿ ಕೂಡ ಫಿಲಮ್ ಇಂಡಸ್ಟ್ರಿನಲ್ಲಿ ಇರುವಂಥವರೇ. ಆ್ಯಂಡ್ ಮೇಘನಾ ಅವರು ಮಾಡಿದಂತಹ ಫಿಲಮ್ಗಳು ಸಹ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಹಿಟ್ಟೇನಾಗಲಿಲ್ಲ. ಮೇಘನಾ ರಾಜ್ ಅಂತ ಅಂದಾಗ ಕನ್ನಡದಲ್ಲಿ ನಮಗೆ ನೆನಪಾಗುವಂತಹ ಒಂದೇ ಒಂದು ಸಿನಿಮಾ ಅಂದರೆ ಅದು ರಾಜಾಹುಲಿ. ಆ ಒಂದು ಫಿಲಮ್ ಬಿಟ್ಟರೆ ಇವರು ಮಾಡಿದಂತಹ ಯಾವುದೇ ಫಿಲಮ್ಸ್ ಕನ್ನಡದಲ್ಲಾಗಿರ್ಬೋದು ಅಥವಾ ಬೇರೆ ಲ್ಯಾಂಗ್ವೇಜಲ್ಲಾಗಿರ್ಬೋದು ಯಾವುದೂ ಕೂಡ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ.
ನಂತರ ಮೇಘನಾ ರಾಜ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಾದರೆ, ಮೇಘನಾ ರಾಜ್ ಅವರು ಚಿರು ಸರ್ಜಾ ಅವರನ್ನು ಹತ್ತು ವರ್ಷಗಳ ಕಾಲ ಪ್ರೀತಿಸಿ ಆ ಒಂದು ವಿಚಾರನ ಗುಟ್ಟಾಗಿ ಇಟ್ಟು ನಂತರ ಮದುವೆ ಆಗುವಂತಹ ಟೈಮಲ್ಲಿ ಆ ವಿಚಾರನ ರಿವೀಲ್ ಮಾಡಿ ಮನೆಯವರ ಒಪ್ಪಿಗೆ ಪಡೆದುಕೊಂಡು ಮದುವೆನ ಆಗ್ತಾರೆ. ಆ್ಯಂಡ್ ಇವರ ಮದುವೆ ಎರಡು ಸಾವಿರದ ಹದಿನೆಂಟು ಮೇ ಎರಡನೇ ತಾರೀಕು ನಡೆಯುತ್ತೆ. ಆ್ಯಂಡ್ ಮದುವೆ ಆದ ಕೇವಲ ಎರಡೇ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತು ಜೂನ್ ಏಳನೇ ತಾರೀಕು ಮೇಘನಾ ರಾಜ್ ಅವರ ಗಂಡ ಚಿರು ಸರ್ಜಾ ಅವರು ನಮ್ಮೆಲ್ಲರನ್ನ ಬಿಟ್ಟು ಹೋಗ್ತಾರೆ. ನಂತರ ವಿಜಯ್ ರಾಘವೇಂದ್ರ ಅವರ ವಿಚಾರಕ್ಕೆ ಬಂದರೆ ಅವರು ಕೂಡ ಸ್ಪಂದನ ಅವರನ್ನು ಪ್ರೀತಿಸಿ ಮದುವೆ ಆಗ್ತಾರೆ. ಅವರು ಸ್ಪಂದನರನ್ನು ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಏಳರಲ್ಲಿ ಮದುವೆ ಆಗಿರ್ತಾರೆ. ನಂತರ ಸ್ಪಂದನ ಅವರು ಆಗಸ್ಟ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮೆಲ್ಲರನ್ನ ಬಿಟ್ಟು ಹೋಗ್ತಾರೆ. ಇಬ್ಬರೂ ಸಹ ತಮ್ಮ ಸಂಗಾತಿಗಳನ್ನು ಕಳೆದುಕೊಂಡ ಮೇಲೆ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಮತ್ತೊಂದು ಮದುವೆ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾರೆ. ಮೇಘನಾ ರಾಜ್ ಅವರ ಅಮ್ಮನಿಗಂತೂ ಮೇಘನಾ ಅವರು ಒಂದೊಳ್ಳೆ ಹುಡುಗನ್ನ ಮದುವೆ ಆಗಿ ಒಂದೊಳ್ಳೆ ಸಂಸಾರ ನಡೆಸಬೇಕು ಅನ್ನುವಂತಹ ಆಸೆ ತುಂಬಾ ಇದೆ. ಬಟ್ ಇದು ಯಾವುದಕ್ಕೂ ವಿಜಯ್ ರಾಘವೇಂದ್ರ ಆಗಿರ್ಬೋದು, ಮೇಘನಾ ರಾಜ್ ಅವರಾಗಿರ್ಬೋದು ಒಪ್ಪಿಕೊಂಡಿರಲಿಲ್ಲ. ಯಾಕಂದರೆ ಇಬ್ಬರೂ ಸಹ ಪ್ರೀತಿಸಿ ಮದುವೆ ಆಗಿದ್ದಾರೆ. ಒಂದಿಷ್ಟು ವರ್ಷಗಳ ಕಾಲ ಅವರ ಜೊತೆ ಖುಷಿ ಖುಷಿಯಾಗಿ ಸಂಸಾರ ನಡೆಸಿರ್ತಾರೆ. ಅದೆಲ್ಲವನ್ನ ಬಿಟ್ಟು ಏಕಾಏಕಿ ಮರೆತು ಇನ್ನೊಬ್ಬರನ್ನು ಮದುವೆ ಆಗಬೇಕು, ಇನ್ನೊಬ್ಬರ ಜೊತೆ ನಮ್ಮ ಜೀವನವನ್ನು ಹಂಚ್ಕೊಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಮೇಘನಾ ರಾಜ್ ಅವರಂತೂ ಚಿರುನ ಎಷ್ಟು ಹಚ್ಕೊಂಡಿದ್ದಾರೆ ಅಂತಂದರೆ ಚಿರು ಇಲ್ಲ ಅಂತ ಹೇಳಿ ಅವರು ಇವತ್ತು ಕೂಡ ಫೀಲ್ ಮಾಡಲ್ಲ. ಚಿರು ಅವರು ನನ್ನ ಜೊತೆ ಇದ್ದಾರೆ, ಯಾವಾಗಲೂ ಸಹ ಇರ್ತಾರೆ ಅನ್ನೋ ಥರನೇ ಫೀಲ್ ಮಾಡ್ತಾರೆ. ಲೈಕ್ ಅವರ ಶ್ರೀಮಂತದ ಫೋಟೋಸ್ಗಳನ್ನು ನಾವು ನೋಡಿದರೆ ಚಿರು ಸರ್ಜಾ ಅವರ ಸ್ಟ್ಯಾಚುವನ್ನು ಮಾಡಿಸಿ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಫೋಟೋಶೂಟ್ಗಳನ್ನು ಮಾಡಿಸಿದ್ರು. ಹಾಗೆ ಫ್ಯಾಮಿಲಿ ಫೋಟೋಸ್ ಇಡ್ಸ್ಕೋಬೇಕಾದ್ರೂ ಆ ಒಂದು ಸ್ಟ್ಯಾಚುನ ಇಟ್ಕೊಂಡು ಫ್ಯಾಮಿಲಿ ಫೋಟೋಸನ್ನು ಕ್ಲಿಕ್ ಮಾಡಿಸ್ಕೊಂಡಿದ್ರು. ಆ್ಯಂಡ್ ವಿಜಯ್ ರಾಘವೇಂದ್ರ ಅವ್ರ ಬಗ್ಗೆ ಹೇಳೋದಾದರೆ ಅವರು ಕೂಡ ಅಷ್ಟೇ, ಅವರ ಹೆಂಡತಿ ತೀರ್ಕೊಂಡು ಎರಡು ವರ್ಷ ಆಗ್ತಾ ಬಂದರೂ ಸಹ ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಈಗಲೂ ಸಹ ತಮ್ಮ ಹೆಂಡತಿಯನ್ನು ನೆನೆಸ್ಕೊಂಡು ಕಣ್ಣೀರನ್ನು ಹಾಕ್ತಾರೆ. ಈ ಕಡೆ ಮೇಘನಾ ರಾಜ್ ಆಗಿರ್ಬೋದು, ಆ ಕಡೆ ವಿಜಯ್ ರಾಘವೇಂದ್ರ ಆಗಿರ್ಬೋದು, ತಮ್ಮ ತಮ್ಮ ಲೈಫ್ ಪಾರ್ಟ್ನರ್ಸ್ಗಳನ್ನ ತುಂಬ ಅಗಾಧವಾಗಿ ಪ್ರೀತಿಸಿದಂಥ ವ್ಯಕ್ತಿಗಳು ಆ್ಯಂಡ್ ತಮ್ಮ ರಿಲೇಷನ್ಶಿಪ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ದಂತಹ ವ್ಯಕ್ತಿಗಳು. ಆ್ಯಂಡ್ ಇಂಥವರ ಲೈಫಲ್ಲಿ ನಡಿಬಾರ್ದಂಥ ಘಟನೆ ನಡೆದೋಯ್ತು. ಆ್ಯಂಡ್ ಈ ಒಂದು ಕಾಲದಲ್ಲಿ ನಾವು ಪ್ರೀತಿಸಿ ಮದುವೆ ಆದವರು ಕೇವಲ ಎರಡು ಮೂರು ವರ್ಷಕ್ಕೆ ಡಿವೋರ್ಸ್ ಆಗ್ತಿರೋದನ್ನ ನೋಡ್ತಿದ್ದೀವಿ. ಬಟ್ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು, ಇವರಿಬ್ಬರೂ ಸಹ ಅಂಥ ಕ್ಯಾಟಗರಿಗೆ ಸೇರಿದವರಲ್ಲ. ಪ್ರೀತಿಸಿ ಮದುವೆ ಆಗಿ ಒಂದೊಳ್ಳೆ ದಾಂಪತ್ಯ ಜೀವನವನ್ನು ನಡೆಸ್ತಿದ್ದಂತಹ ವ್ಯಕ್ತಿಗಳು ಇವರಿಬ್ಬರನ್ನು ಸಹ.
ಆ್ಯಂಡ್ ಮತ್ತೊಂದು ವಿಚಾರ ಏನು ಅಂತಂದರೆ, ವಿಜಯ್ ರಾಘವೇಂದ್ರ ಹಾಗೆ ಮೇಘನಾ ರಾಜ್ ಅವರು ಇಬ್ಬರೂ ಸಹ ಒಂದು ಮೂವಿ ಮಾಡಿದ್ದಾರೆ. ಆ ಮೂವಿ ಹೆಸರು ಬಂದ್ಬಿಟ್ಟು ವಂಶೋದ್ಧಾರಕ ಅಂತ ಹೇಳಿ. ಆ್ಯಂಡ್ ಈ ಮೂವಿ ಬಂದ್ಬಿಟ್ಟು ಸಾಕಷ್ಟು ವರ್ಷಗಳೇ ಆಗಿದೆ. ಇಷ್ಟು ವರ್ಷ ಇಲ್ದಿದ್ದು ಈಗ ಇವರಿಬ್ಬರ ಹೆಸರು ಸಾಕಷ್ಟು ಸದ್ದು ಮಾಡ್ತಿದೆ. ಇವರಿಬ್ಬರು ಮದುವೆ ಆಗಬೇಕು ಅಂತ ಸಾಕಷ್ಟು ಜನ ಸಜೆಸ್ಟ್ ಕೂಡ ಮಾಡ್ತಿದ್ದಾರೆ. ಹೀಗೆ ಏಕಾಏಕಿ ಜನ ಇವರಿಬ್ಬರ ಹೆಸರನ್ನು ಮದುವೆ ಆಗಿ ಅಂತ ಸಜೆಸ್ಟ್ ಮಾಡ್ತಿರೋದು ಏಕೆ ಅಂತ ನೋಡೋದಾದರೆ, ಫೇಸ್ಬುಕ್ನ ಖಾಸಗಿ ವಾಹಿನಿ ಒಂದರಲ್ಲಿ ಇಬ್ಬರ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿ ವಿಜಯ್ ರಾಘವೇಂದ್ರ ಮತ್ತು ಮೇಘನಾ ರಾಜ್ ಅಂತ ಬರೆದುಕೊಂಡಿರ್ತಾರೆ. ಆ ಒಂದು ಫೋಟೋಸ್ಗೆ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಮಾಡ್ತಾರೆ. ಆ್ಯಂಡ್ ಎಲ್ಲ ಕಮೆಂಟ್ಸ್ಗಳಲ್ಲೂ ಸಹ ಮದುವೆ ಆದರೆ ಚೆನ್ನಾಗಿರ್ತೀರಾ, ಇಬ್ಬರೂ ಸಹ ಲೈಫಲ್ಲಿ ಒಂದೇ ರೀತಿಯಾದಂತಹ ಕೆಟ್ಟ ಘಟನೆಗಳನ್ನು ಅನುಭವಿಸಿದ್ದೀರಾ, ಸೊ ಇಬ್ಬರು ಮದುವೆ ಆದರೆ ಒಂದೊಳ್ಳೆ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಬೋದು, ಮೇಘನಾ ರಾಜ್ ಅವರ ಮಗನಿಗೆ ತಂದೆ ಸಿಕ್ಕಿದಾಗುತ್ತೆ, ಹಾಗೆ ವಿಜಯ್ ರಾಘವೇಂದ್ರ ಅವರ ಮಗನಿಗೆ ತಾಯಿ ಸಿಕ್ಕಿದ ಹಾಗೆ ಆಗುತ್ತೆ ಅಂತ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಮಾಡ್ತಿದ್ದಾರೆ. ಸೊ ಆ ಒಂದು ಫೋಟೋದಿಂದಾಗಿ ಇವರಿಬ್ಬರ ಹೆಸರು ತುಂಬಾ ವೈರಲ್ ಆಗ್ತಿದೆ. ಇವರಿಬ್ಬರ ಮದುವೆ ಆಗಬೇಕು, ಮದುವೆ ಆಗ್ತಾರೆ ಅಂತ ಎಲ್ಲ ವಿಚಾರಗಳು ವೈರಲ್ ಆಗ್ತಿದೆ. ಬಟ್ ಈ ಒಂದು ವಿಚಾರದ ಬಗ್ಗೆ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆ್ಯಂಡ್ ಇಬ್ಬರೂ ಸಹ ತಮ್ಮ ತಮ್ಮ ಸಂಗಾತಿಗಳನ್ನು ಮರೆತು ಬೇರೆಯೊಬ್ಬರನ್ನು ಮದುವೆಯಾಗಬಹುದು ಅನ್ನುವುದು ಕನಸಿನ ಮಾತು. ಯಾಕೆ ಅಂತಂದರೆ ಇಬ್ಬರೂ ಸಹ ತಮ್ಮ ಲೈಫ್ ಪಾರ್ಟ್ನರ್ಸನ್ನು ತುಂಬಾ ಪ್ರೀತಿ ಮಾಡ್ತಿದ್ರು, ತುಂಬಾ ಇಷ್ಟಪಟ್ಟು ಮದುವೆ ಆಗಿದ್ದರು. ಆ್ಯಂಡ್ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು, ಇಬ್ಬರೂ ಸಹ ತಮ್ಮ ಲೈಫ್ ಪಾರ್ಟ್ನರ್ಸ್ ನಮ್ಮ ಜೊತೆನೇ ಇದ್ದಾರೆ ಅಂತ ಬದುಕ್ತಿದ್ದಾರೆ. ಸೊ ವಿಜಯ್ ರಾಘವೇಂದ್ರ ಹಾಗೆ ಮೇಘನಾ ರಾಜ್ ಅವರು ಮದುವೆ ಆಗ್ತಿದ್ದಾರೆ ಅನ್ನುವಂತಹ ವಿಚಾರ ಸುಳ್ಳು. ಜಸ್ಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಯೇಟ್ ಆಗಿರುವಂತಹ ಕುಕ್ಡ್ ಅಪ್ ಸ್ಟೋರೀಸ್ಗಳು ಅಷ್ಟೇ.
ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ಫೋಟೋಸ್ಗಳಂದರೆ ಇದೆ. ಖಾಸಗಿ ವಾಹಿನಿಯೊಂದರಲ್ಲಿ ಕ್ಲಿಕ್ಕಿಸಿಕೊಂಡ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಸೊ ಆ ಒಂದು ಫೋಟೋಸ್ಗಳಿಗೆ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಮಾಡ್ತಿದ್ದಾರೆ. ಆ್ಯಂಡ್ ಯಶೋಧ ಹೊನ್ನಪ್ಪ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ, ನೀವಿಬ್ಬರೂ ಜೀವನದಲ್ಲಿ ನೊಂದು ಏಳು ಬೀಳನ್ನು ಕಂಡಿದ್ದೀರಿ, ಇಬ್ಬರು ಸಮಾಲೋಚನೆ ಮಾಡಿ ಮದುವೆ ಆಗಿ ಆ ಮಗುವಿಗೆ ತಂದೆ ಈ ಮಗುವಿಗೆ ತಾಯಿ ಸಿಕ್ಕಂತೆ ಆಗುತ್ತದೆ. ಜೊತೆಗೆ ಇಬ್ಬರೂ ಸಿನಿ ಫೀಲ್ಡ್ನಲ್ಲಿ ಇರುವವರು, ನಿಮ್ಮ ಫ್ಯಾಮಿಲಿ ಕೂಡ ಸಿನಿ ಫೀಲ್ಡ್, ಇಡೀ ಕರ್ನಾಟಕ ಹಾರೈಸುತ್ತದೆ, ಇದು ನನ್ನ ಅನಿಸಿಕೆ ಅಂತ ಹೇಳಿ ಯಶೋಧ ಅವರು ಕಮೆಂಟನ್ನು ಮಾಡಿದ್ದಾರೆ. ಹಾಗೆ ಸಾಕಷ್ಟು ಜನ ಇದೇ ರೀತಿಯಾದಂತಹ ಕಮೆಂಟ್ಸ್ಗಳನ್ನು ಮಾಡಿದ್ದಾರೆ. ಇಬ್ಬರು ಮದುವೆ ಆಗಿ ಇಬ್ಬರಿಗೂ ತಂದೆ ತಾಯಿ ಸಿಕ್ಕಂತಾಗುತ್ತದೆ, ಅವರಿಬ್ಬರಿಗೂ ಒಳ್ಳೆ ಭವಿಷ್ಯ ಸಿಗುತ್ತದೆ ಅಂತ ಹೇಳಿ ಕಮೆಂಟನ್ನು ಮಾಡಿದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್, ವಿಜಯ್ ರಾಘವೇಂದ್ರ ಮತ್ತು ಮೇಘನಾ ರಾಜ್ ಅವರು ತಮ್ಮ ತಮ್ಮ ಸಂಗಾತಿಗಳನ್ನು ಮರೆತು ಅವರನ್ನು ಬಿಟ್ಟು ಬೇರೊಂದು ಮದುವೆ ಆಗೋದಕ್ಕೆ ಒಪ್ಕೊಳ್ತಾರಾ, ಅಥವಾ ಇವರಿಬ್ಬರು ಮದುವೆ ಆಗಬೇಕು ಅನ್ನೋದು ಜನಗಳ ಆಶಯ ಆಗಿದೆ, ಮದುವೆ ಆದರೆ ಚೆನ್ನಾಗಿರುತ್ತಾ? ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all.